ಯಾವುದೋ ಒಂದು ಮಠದಲ್ಲಿ ಕೇವಲ ನೀರನ್ನ ಮಾತ್ರ ಬಡಿಸಿಕೊಂಡು ಇದ್ದಂತಹ ವ್ಯಕ್ತಿಗಳವರು. ರಾಯರ ಸ್ವಪ್ನ ಸೂಚನೆಯಂತೆ ಏನೋ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತಾರೆ. ಆ ಕೆಲಸದಲ್ಲಿ ರಾಯರ ಅನುಗ್ರಹದಿಂದ ಪೂರ್ಣ ಯಶಸ್ಸು ಅವರಿಗೆ ದೊರಕತ್ತೆ. ರಾಘವೇಂದ್ರ ತೀರ್ಥರು ಒಬ್ಬ ವೃದ್ಧನ ವೇಷವನ್ನ ಧರಿಸಿಕೊಂಡು ಮನೆಗ್ ಬರ್ತಾರೆ. ಹೆಂಗಸರು ಮಾತ್ರ ಇರ್ತಾರೆ, ಗಂಡ ಸಂಬಂಧಪಟ್ಟವರೆಲ್ಲರೂ ಕೂಡ ಹೋಗಿರ್ತಾರೆ. ನನಗೆ ತುಂಬಾ ಹಸಿವಾಗಿದೆ ಅಮ್ಮ, ಏನಾದ್ರೂ ಸ್ವಲ್ಪ ನನಗೆ ತಿನ್ನಕ್ಕೆ ಕೊಡ್ತೀಯಾ ಅಂತ ಕೇಳಿದಾಗ ಆ ಮನೆಯ ಯಜಮಾನತಿ ಒಂದಿಷ್ಟು ಪಡಿಗಟ್ಲೆ ಉಪ್ಪಿಟ್ಟನ್ನ ಮಾಡಿಕೊಂಡು ಬರ್ತಾಳಂತೆ. ಮಾಡಿಕೊಂಡು ಬಂದಾಗ ಬಿಡಿಸ್ತಾಳೆ, ಎಷ್ಟಾದ್ರೂ ಕೂಡ ಸಾಕು ಅಂತ ಹೇಳ್ತಾನೆ ಇಲ್ಲ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಓಂ ಉದಾರಚಿತ್ತಾಯ ನಮಃ.
ರಾಯರು ಉದಾರಿಗಳು. ಅದೆಷ್ಟು ಔದಾರ್ಯ ಅಂತ ಹೇಳಿದ್ರೆ ಔದಾರ್ಯಕ್ಕೆ ದೃಷ್ಟಿ ಬೀಳುವಷ್ಟು ಉದಾರತೆ ಈ ರಾಘವೇಂದ್ರ ತೀರ್ಥರಲ್ಲಿ ಇದೆ. ನಾವೆಲ್ಲ ಈ ಮಕ್ಕಳಿಗೆ, ಸಣ್ಣ ಪುಟ್ಟ ಮಕ್ಕಳು, ಒಂದು 2 ವರ್ಷದ ಮಕ್ಕಳನ್ನ ಹೊರಗಡೆ ಕರೆದುಕೊಂಡು ಬಂದಾಗ ರಾತ್ರಿಯಾದಾಗ ಅಜ್ಜಿ ಅಥವಾ ತಾಯಿ ಇವರೆಲ್ಲರೂ ಕೂಡ ಆ ಮೊಮ್ಮಕ್ಕಳ ದೃಷ್ಟಿಯನ್ನ ತೆಗೀತಾರೆ. ಯಾರ ದೃಷ್ಟಿ ಬಾಧೆಯೂ ಕೂಡ ಆ ಮಕ್ಕಳಿಗೆ ಆಗಬಾರದು. ಹಾಗೆ ರಾಘವೇಂದ್ರ ತೀರ್ಥರು ಹೇಗಿದ್ದಾರೆ? ಉದಾರ ಚಿತ್ತಾಯ ನಮ. ಅವರೂ ಉದಾರಿಗಳು, ಅವರ ಅಂತಃಕರಣವೂ ಕೂಡ ಅಷ್ಟೇ ಉದಾರತೆಯಿಂದ ಕೂಡಿದೆ. ಪ್ರಾಯಃ ತೋರಿಕೆಗೆ ಕೆಲವರೆಲ್ಲರೂ ಕೂಡ ಉದಾರಿಗಳು ಅಂತ ತಮ್ಮನ್ನ ಬಿಂಬಿಸಿಕೊಳ್ತಾರೆ, ಮನಸ್ಸಿನಲ್ಲಿ ಉದಾರತೆ ತುಂಬಿಕೊಂಡಿರಲ್ಲ. ಅಯ್ಯೋ ಕೊಡಬೇಕಲ್ಲ, ಅಯ್ಯೋ ಖರ್ಚಾಗತ್ತಲ್ಲ. ನಮ್ಮ ಉದಾರತೆಗೆ ಇವತ್ತಿನ ದಿನ ಅದೆಷ್ಟು ಜನ ವಿಡಂಬನೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ನಾವೆಲ್ಲಾದ್ರೂ ಕೂಡ ಇವತ್ತಿನ ದಿನ ಪ್ರಯಾಣಕ್ಕೆ ಪ್ರವಾಸಕ್ಕೆ ಹೋದಾಗ ಪ್ರವಾಸದ ಖರ್ಚು ವೆಚ್ಚವನ್ನ ನಾವು ಲೆಕ್ಕ ಹಾಕೋದಿಲ್ಲ. ಆ ಪ್ರವಾಸಕ್ಕೆ ಹೋದಾಗ ದೇವಸ್ಥಾನಕ್ಕೆ ಹೋದರೆ ಅರ್ಚಕರಿಗೆ ಕೊಡಲಿಕ್ಕೆ, ದೇವರ ಹುಂಡಿಗೆ ಹಾಕಲಿಕ್ಕೆ, ದೇವರ ಪೂಜೆಯನ್ನ ಮಾಡಿಸ್ಲಿಕ್ಕೆ ಯಾವುದು ಕಮ್ಮಿಯೋ ಅದನ್ನ ನಾವು ಮಾಡಿಸ್ತೇವೆ. ಹೇಗೆ ನಮ್ಮ ಮನಸ್ಸಿನಲ್ಲಿ ಉದಾರತೆ ಇವತ್ತಿನ ದಿನ ಇಲ್ಲ. ತೋರಿಕೆಗೆ ಇನ್ನೊಬ್ಬರ ಪ್ರಭಾವದಿಂದ ನಮ್ಮಲ್ಲಿ ಉದಾರತೆ ಕಂಡರೂ ಕೂಡ ಮನಸ್ಸಿನಲ್ಲಿ ಉದಾರತೆ ಇಲ್ಲ ಅಂತ ಹೇಳಿದ್ರೆ ಆ ಉದಾರತೆ ಯಾವತ್ತೂ ಕೂಡ ಶಾಶ್ವತವಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ರಾಘವೇಂದ್ರ ತೀರ್ಥರ ಹಾಗಲ್ಲ, ಮನಸ್ಸಿನಲ್ಲೂ ಔದಾರ್ಯ, ದೇಹದ ಕಣ ಕಣಗಳಲ್ಲಿಯೂ ಕೂಡ ರಾಘವೇಂದ್ರ ತೀರ್ಥರಲ್ಲಿ ಔದಾರ್ಯ ಇವತ್ತಿನ ದಿನ ತುಂಬಿ ತುಳುಕ್ತಾ ಇದೆ. ಎಷ್ಟೋ ಜನ ಶ್ರೀಮಂತರು ಇರ್ತಾರೆ, ಆ ಶ್ರೀಮಂತಿಕೆಯ ಮದದಲ್ಲಿ ಔದಾರ್ಯವನ್ನೇ ಮರೆತು ಬಿಟ್ಟಿರ್ತಾರೆ. ಕಡು ಜಿಪುಣತನ, ದೇವತೆಗಳೆಲ್ಲ ಅಂಥವರನ್ನ ಕಂಡು ನಗತಾರಂತೆ. ಜಿಪುಣನಷ್ಟು ದೊಡ್ಡ ದಾನಿ ಈ ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ ಅಂತ ದೇವತೆಗಳು ವಿಡಂಬನೆಯನ್ನ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇದ್ದಾಗೆಲ್ಲಾ ಕೂಡಿ ಇನ್ನೊಬ್ಬರಿಗೆ ದಾನವನ್ನ ಮಾಡದೆ ತನಗೇ ಗೊತ್ತಿಲ್ಲದೆ ತಾನು ಮರಣವನ್ನ ಹೊಂದಿದ ಮೇಲೆ ತನ್ನ ಎಲ್ಲ ಸಂಪತ್ತನ್ನೂ ಕೂಡ ಇನ್ನೊಬ್ಬರಿಗೆ ಧಾರೆ ಎರೆದು ಹೋಗ್ತಾನಲ್ಲ, ಇವನಂಥ ದೊಡ್ಡ ದಾನಿ ಈ ಪ್ರಪಂಚದಲ್ಲಿ ಯಾರಾದ್ರೂ ಕೂಡ ಇದ್ದಾರಾ ಅಂತ ಹೇಳಿ ಅವನನ್ನು ವಿಡಂಬನೆಯನ್ನ ಮಾಡ್ತಾರಂತೆ ಆ ಕಡು ಜಿಪುಣನನ್ನು. ಹಾಗಾಗಿ ಜೀವನದಲ್ಲಿ ನಮಗೆ ಔದಾರ್ಯತೆ ಬೇಕು, ಅತಿಯಾದ ಔದಾರ್ಯ ಬೇಡ. ಅತಿ ಸರ್ವತ್ರ ವರ್ಜಯೇತ್ ಸುಭಾಷಿತಕಾರನ ಮಾತಿನಂತೆ. ಯಾಕೆ? ಅತಿ ರೂಪಾತ್ ಹೃತಾ ಸೀತಾ, ಅತಿ ಮಾನಾತ್ ಸುಯೋಧನಃ, ಅತಿ ದಾನಾತ್ ಬಲಿರ್ಬದ್ಧಃ, ಅತಿ ಸರ್ವತ್ರ ವರ್ಜಯೇತ್ ಅನ್ನೋ ಮಾತಿನಂತೆ ಅತಿಯಾದ ಔದಾರ್ಯ ನಮ್ಮ ಜೀವನದಲ್ಲಿ ಬೇಡ. ಅದ್ರ ಕನಿಷ್ಠ ಮಟ್ಟದ ಔದಾರ್ಯವೂ ಕೂಡ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ನಮ್ದು ಒಂದು ಜೀವನ ಅಂತ ಅನಿಸಿಕೊಳ್ಳಲಿಕ್ಕೆ ಸಾಧ್ಯ ಉಂಟಾ? ರಾಘವೇಂದ್ರ ತೀರ್ಥರ ಹಾಗಿರ್ಲಿಲ್ಲ. ತಾನೇ ಸ್ವತಃ ಕಡು ಬಡವ. ಪೂರ್ವಾಶ್ರಮದಲ್ಲಿ ವೆಂಕಟನಾಥರಾಗಿದ್ದಾಗ ಅದೆಂಥ ಉದಾರತೆ ಅಂತ ಹೇಳಿದ್ರೆ, ಎಷ್ಟೋ ಜನ ಲೌಕಿಕರು, ಗೃಹಸ್ಥರು ಆಚಾರ್ಯರ ಸಂಸಾರ ಜೀವನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ತಂದು ಕೊಟ್ಟರೆ ಆ ದಿನದ ಆಹಾರಗಳನ್ನ ಮಾತ್ರ ಇಟ್ಟುಕೊಂಡು ಉಳಿದದ್ದನ್ನೆಲ್ಲ ಇನ್ನೊಬ್ಬರಿಗೆ ಧಾರೆ ಎರಿತಾ ಇದ್ರು ಅಂತ ಹೇಳಿದ್ರೆ, ನಾಳೆಯದರ ಬಗ್ಗೆ ಚಿಂತೆಯನ್ನೇ ಮಾಡದೆ ಇವತ್ತಿನದ್ದು ಮಾತ್ರ ಸಾಕು ಅಂತ ಆಲೋಚನೆಯನ್ನ ಮಾಡಿ ಇನ್ನೊಬ್ಬರಿಗೆ ಕೊಡುವಷ್ಟು ಉದಾರತೆ ಬೆಳೆಸಿಕೊಂಡಿದ್ರು ಅಂತ ಹೇಳಿದ್ರೆ, ರಾಯರಲ್ಲಿ ಪೂರ್ವಾಶ್ರಮದಲ್ಲಿಯೇ ಔದಾರ್ಯ ಅನ್ನೋದು ರಾಯರ ರಕ್ತಗತ ಗುಣವಾಗಿ ಇದ್ದು ಬಿಟ್ಟಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮಗೆಲ್ಲ ಇವತ್ತಿನ ದಿನ ದೇವರ ಅದೆಷ್ಟು ಸಂಪತ್ತು ಕೊಟ್ಟಿದ್ದಾನೆ, ಎಲ್ಲಾ ಕೊಟ್ಟಿದ್ದಾನೆ. ಏನು ಕೊಟ್ಟರೂ ಕೂಡ ನಮ್ಮಲ್ಲಿ ಔದಾರ್ಯತೆ ಅನ್ನೋ ಗುಣವನ್ನ ಮಾತ್ರ ಪರಮಾತ್ಮ ಕಿತ್ತುಕೊಂಡು ಬಿಟ್ಟ. ಎಲ್ಲರಿಗೂ ಎಲ್ಲ ಗುಣಗಳನ್ನು ಹೆಂಗ್ ತಾನೇ ಕೊಡ್ಲಿಕ್ಕೆ ಸಾಧ್ಯ ಹೇಳಿ ಆ ಪರಮಾತ್ಮ? ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ಉದಾರ ಚರಿತಾನಾಂ ಹಿ ವಸುಧೈವ ಕುಟುಂಬಕಂ. ಔದಾರ್ಯದ ದೊಡ್ಡ ಫಲ ಏನು ಅಂತ ಹೇಳಿದ್ರೆ, ಔದಾರ್ಯ ಇಲ್ಲದೆ ತನ್ನ ಹೆಂಡತಿ ಮಕ್ಕಳು ಕೇವಲ ತನ್ನ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿ ಇದ್ದ ಅಂತ ಹೇಳಿದ್ರೆ ಅವನಿಗಷ್ಟೇ ಕುಟುಂಬ ಅಂತ. ಮದುವೆಯಾದ ಹೆಂಡತಿ, ಹುಟ್ಟಿಸಿದ ಮಕ್ಕಳು, ತನ್ನನ್ನ ಹೆತ್ತ ತಂದೆ ತಾಯಿಗಳು ಇಷ್ಟೇ. ಆದ್ರೆ ಯಾರ ಮನಸ್ಸು, ಯಾರ ಅಂತಃಕರಣ ಉದಾರತೆಯಿಂದ ತುಂಬಿಕೊಂಡಿರತ್ತೋ ಅವರಿಗೆ ತಮ್ಮದೊಂದೇ ಕುಟುಂಬ ಅಲ್ಲ, ವಸುಧೈವ ಕುಟುಂಬಕಂ, ಇಡೀ ಬ್ರಹ್ಮಾಂಡವೇ, ಇಡೀ ತಮ್ಮ ಹತ್ತಿರದಲ್ಲಿ ಇದ್ದ ಎಲ್ಲ ಸಮುದಾಯವೂ ಕೂಡ ಅವರದ್ದೇ ಕುಟುಂಬ ಆಗಿಬಿಡತ್ತಂತೆ. ಇವರೇನು ಮಾಡ್ಕೊಳ್ಬೇಕಾಗಿಲ್ಲ, ಅವರೇ ಇವರು ನಮ್ಮ ಕುಟುಂಬದವರು ಅನ್ನುವಷ್ಟರ ಮಟ್ಟಿಗೆ ವ್ಯವಹಾರವನ್ನು ಮಾಡ್ತಾರೆ. ಹಾಗಾಗಿ ಔದಾರ್ಯವನ್ನ ನಾವು ಜೀವನದಲ್ಲಿ ಬೆಳೆಸ್ಕೋಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ರಾಯರ ರಕ್ತಗತ ಗುಣ ಅದಿತ್ತು. ಆದ್ರಿಂದ ಪೂರ್ವಾಶ್ರಮದಲ್ಲಿ ಹೇಗೆ ಉದಾರಿಗಳಾಗಿದ್ರೋ ಸನ್ಯಾಸಿಗಳಾಗಿದ್ದಾಗಲೂ ಕೂಡ ಅಷ್ಟೇ ಔದಾರ್ಯವನ್ನ ಮೆರೆದಿರ್ತಕ್ಕಂಥ ದೊಡ್ಡ ಮಹಾನುಭಾವರು ಅದು ರಾಘವೇಂದ್ರ ತೀರ್ಥರು. ಯಾರೇನೇ ಬಂದು ಕೇಳಲಿ, ಇವತ್ತಿನ ದಿನ ಇಲ್ಲ ಅಂತ ಯಾರಾದ್ರೂ ಕೂಡ ಹೇಳ್ತಾರ? ಯಾರೂ ಹೇಳಲ್ಲ. ರಾಘವೇಂದ್ರ ತೀರ್ಥರು ಹೇಳೋದೇ ಇಲ್ಲ. ಕನಿಷ್ಠ ಮಟ್ಟದ ಫಲವನ್ನಾದರೂ ಕೂಡ ಇವತ್ತಿನ ದಿನ ರಾಘವೇಂದ್ರ ತೀರ್ಥರು ತನ್ನ ಉಪಾಸಕರಿಗೆ ಕೊಟ್ಟು ಅನುಗ್ರಹವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಯರ ಔದಾರ್ಯವನ್ನ ನಾವು ಅರ್ಥ ಮಾಡ್ಕೋಬೇಕು. ಸಂಪತ್ತು ರಾಯರ ಉಪಾಸನೆಯಿಂದ ನಮಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಸಂಪತ್ತನ್ನ ನಮ್ಮ ಹತ್ರ ಇಟ್ಕೊಳ್ಳಿಕ್ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ಇವತ್ತಿನ ದಿನ ಔದಾರ್ಯ. ಯಾರೋ ಒಬ್ಬ ನಮ್ಮ ಆತ್ಮೀಯರು ತುಂಬಾ ಹಿಂದೆ ಯಾವುದೋ ಒಂದು ಮಠದಲ್ಲಿ ಕೇವಲ ನೀರನ್ನ ಮಾತ್ರ ಬಡಿಸಿಕೊಂಡು ಇದ್ದಂತಹ ವ್ಯಕ್ತಿಗಳವರು ರಾಯರ ಸೂಚನೆಯಂತೆ, ಸ್ವಪ್ನ ಸೂಚನೆಯಂತೆ ಏನೋ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತಾರೆ. ಆ ಕೆಲಸದಲ್ಲಿ ರಾಯರ ಅನುಗ್ರಹದಿಂದ ಪೂರ್ಣ ಯಶಸ್ಸು ಅವರಿಗೆ ದೊರಕತ್ತೆ. ರಾಘವೇಂದ್ರ ತೀರ್ಥರು ಒಬ್ಬ ವೃದ್ಧನ ವೇಷವನ್ನ ಧರಿಸಿಕೊಂಡು, ಮುದುಕನ ವೇಷವನ್ನ ಧರಿಸಿಕೊಂಡು ಮನೆಗ್ ಬರ್ತಾರೆ. ಹೆಂಡತಿ ಮಾತ್ರ ಇರ್ತಾಳೆ, ಹೆಂಗಸರು ಮಾತ್ರ ಇರ್ತಾರೆ, ಗಂಡ ಸಂಬಂಧಪಟ್ಟವರೆಲ್ಲರೂ ಕೂಡ ಹೋಗಿರ್ತಾರೆ. ನನಗೆ ತುಂಬಾ ಹಸಿವಾಗಿದೆ ಅಮ್ಮ, ಏನಾದ್ರೂ ಸ್ವಲ್ಪ ನನಗೆ ತಿನ್ನಕ್ಕೆ ಕೊಡ್ತೀಯಾ ಅಂತ ಕೇಳಿದಾಗ ಆ ಮನೆಯ ಯಜಮಾನತಿ ಒಂದಿಷ್ಟು ಪಡಿಗಟ್ಲೆ ಉಪ್ಪಿಟ್ಟನ್ನ ಮಾಡಿಕೊಂಡು ಬರ್ತಾಳಂತೆ. ಮಾಡಿಕೊಂಡು ಬಂದಾಗ ಬಿಡಿಸ್ತಾಳೆ, ಎಷ್ಟಾದ್ರೂ ಕೂಡ ಸಾಕು ಅಂತ ಹೇಳ್ತಾನೆ ಇಲ್ಲ, ಇದ್ದ ಎಲ್ಲ ಪದಾರ್ಥವೂ ಕೂಡ ಖಾಲಿ ಆದ್ಮೇಲೆ ಸಾಕು ಅಂತ ಹೇಳಿ ವಾಪಸ್ ಹೊರಡ್ತಾರೆ. ತಕ್ಷಣಕ್ಕೆ ಯಜಮಾನ ಬರ್ತಾನೆ, ಈಗಷ್ಟೇ ನಿಮ್ಮನ್ನ ಕೇಳಿಕೊಂಡು ಯಾರೋ ಒಬ್ಬ ಹಸಿವಾಗಿದೆ ಬ್ರಾಹ್ಮಣ ಮುದುಕನ ವೇಷವನ್ನ ಧರಿಸಿಕೊಂಡು ಬಂದಿದ್ದ, ಅವನಿಗೆ ನಾನು ಉಪ್ಪಿಟ್ಟನ್ನ ಬಡಿಸಿದೆ, ತುಂಬಾ ಉಪ್ಪಿಟ್ಟನ್ನ ತಿಂದ ಅಂತ ಹೇಳಿದಾಗ ನೋಡ್ತಾರೆ ಹೊರಗಡೆ ಹೋಗಿ ಆ ಮುದುಕನೇ ಕಾಣಿಸ್ತಾ ಇಲ್ಲ ಅಂತೆ ಅವರಿಗೆ. ಆ ರಾಯರ ಔದಾರ್ಯ ಎಷ್ಟು ಅಂದ್ರೆ, ಕೇವಲ ಅವನ ಜೀವನದಲ್ಲಿ ಯಶಸ್ಸನ್ನ ಮಾತ್ರ ಕೊಡುವುದಲ್ಲದೆ ಇವತ್ತಿಗೂ ಕೂಡ ನೂರಾರು ಕೋಟಿ ದುಡ್ಡನ್ನ, ಸಂಪತ್ತನ್ನ ರಾಘವೇಂದ್ರ ತೀರ್ಥರು ಅವನಿಗೆ ದಯಪಾಲಿಸಿ ಅನುಗ್ರಹ ಮಾಡಿದ್ದಾರೆ ಅಂತ ಹೇಳಿದ್ರೆ ರಾಯರ ಔದಾರ್ಯ ಎಷ್ಟು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ರಾಯರ ಚಿಂತನೆ, ಅವರ ಔದಾರ್ಯತೆ, ಅವರಲ್ಲಿ ಇರ್ತಕ್ಕಂಥ ಕರ್ತೃತ್ವ ಶಕ್ತಿ, ತಪಶಕ್ತಿ ಒಂದೊಂದೂ ಕೂಡ ವರ್ಣನೆಯನ್ನ ಮಾಡ್ತಾ ಕೂತ್ರೆ ಮುಗಿಯಲಿಕ್ಕೆ ಅಸಾಧ್ಯವಾದದ್ದು. ಎಷ್ಟೋ ಜನ ಇವತ್ತಿನ ದಿನ ಅರ್ಚಕರು, ಗೃಹಸ್ಥರು, ಏನೋ ಕೆಲಸ ಇಲ್ಲದೇ ಇರ್ತಕ್ಕಂಥವರು, ರಾಯರು ಹೇಳ್ತಾರೆ, ಎಲ್ಲೆಲ್ಲೋ ಹೋಗ್ಬೇಡ, ನನ್ನ ಮಠಕ್ಕೆ ಬಾ, ಬಡಿಸು ಊಟ ಮಾಡ್ಕೊಂಡು ಹೋಗು, ಜೀವನ ನಡೆಸ್ಕೋ. ಎಲ್ಲೋ ಕೆಲಸ ಸಿಗದೆ ಹೋದ್ರೆ ನನ್ನ ಬೃಂದಾವನದ ಮೇಲೆ ನೀರನ್ನ ಹಾಕ್ ಸಾಕು, ನಾನು ನಿನ್ನ ನೋಡ್ಕೋತೇನೆ ಅನ್ನುವಷ್ಟರ ಮಟ್ಟಿಗೆ ಔದಾರ್ಯ ರಾಘವೇಂದ್ರ ತೀರ್ಥರದ್ದು. ಆರಾಧನೆ ಬಂತು ಅಂತ ಹೇಳಿದ್ರೆ ಮಠ ನಡೆಸೋರಿಗಷ್ಟೇ ಹಬ್ಬ ಅಲ್ಲ, ರಾಯರಿಗೆ ಮಾತ್ರ ಹಬ್ಬ ಅಲ್ಲ, ಹೊರತು ರಾಯರನ್ನ ಸೇವೆ ನಿಷ್ಕಲ್ಮಶವಾಗಿ ಮಾಡತಕ್ಕಂತಹ ಅರ್ಚಕರಿಗಾಗಬಹುದು, ವಿದ್ವಾಂಸರಿಗಾಗಬಹುದು, ಅನೇಕ ಸೇವಕರಿಗಾಗಬಹುದು, ಅಡಿಗೆಯ ತಂಡಕ್ಕಾಗಬಹುದು, ಎಲ್ಲರಿಗೂ ಕೂಡ ಒಂದು ರೀತಿಯ ಹಬ್ಬ ಇದ್ದಂತೆನೆ. ಹಾಗಾಗಿ ರಾಯರು ಅದಿಷ್ಟು ಜನರನ್ನ ಸಾಕ್ತಾ ಇದ್ದಾರೆ. ರಾಯರ ಮಠಗಳಾಗಿರೋ ಕಾರಣದಿಂದ ಇವತ್ತಿನ ದಿನ ಅದೆಷ್ಟು ಕುಟುಂಬಗಳು ಇವತ್ತಿನ ದಿನ ಅಲ್ಲಿ ಕೆಲಸವನ್ನ ಮಾಡ್ತಾ ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾವೆ. ನಾವೆಲ್ಲ ನಮ್ಮ ಮಕ್ಕಳನ್ನೋ ಅಥವಾ ನಮ್ಮ ತಂದೆ ತಾಯಿಗಳನ್ನೋ ಒಂದು ಕಾಲದ ತನಕ ನಾವು ಸಾಕಬಹುದಷ್ಟೇ ಹೊರತು ದೀರ್ಘಕಾಲದ ತನಕ, ಸಾಯೋ ತನಕ, ಸತ್ತ ಮೇಲೂ ಕೂಡ ರಾಘವೇಂದ್ರ ತೀರ್ಥರು ಎಲ್ಲೆಲ್ಲೋ ಹೋಗ್ಬೇಡ, ನನ್ನ ಹತ್ರನೇ ಬಾ ಅಂತ ಹೇಳ್ತಾರೆ. ಅದಕ್ಕೋಸ್ಕರವೇ ಹಾಸ್ಯ ಮಾಡ್ತಾ ಇರ್ತಾರೆ, ಎಪಿ ಅಂತ ಕರೀತಾರಂತ ರಾಯರ ಮಠಕ್ಕೆ. ಯಾಕೆ? ಅನ್ನಪ್ರಾಶನದಿಂದ ಹಿಡಿದುಕೊಂಡು ಪಿಂಡ ಪ್ರದಾನದ ತನಕ ಎಲ್ಲ ಕೆಲಸಗಳೂ ಕೂಡ ಇವತ್ತಿನ ದಿನ ರಾಘವೇಂದ್ರ ತೀರ್ಥರ ಗುರುಸಾರ್ವಭೌಮರ ಮಠಗಳಲ್ಲಿ ನಡೀತಾ ಇದ್ದಾವೆ ಅಂತ ಹೇಳಿದ್ರೆ ಎಷ್ಟು ಔದಾರ್ಯ. ಹಾಗಾಗಿ ರಾಯರ ತ್ರೈಲೋಕ್ಯಸ್ಯಾಪಿ ರಕ್ಷಣೆ ಸಮರ್ಥ ಉದಾರತ, ಮೂರು ಲೋಕವನ್ನೂ ಕೂಡ ತಮ್ಮ ತಪಸ್ಸಿನ ಬಲದಿಂದ ರಕ್ಷಣೆ ಮಾಡ್ಲಿಕ್ಕೆ ಯಾರಲ್ಲಿ ಸಾಮರ್ಥ್ಯ ಇದೆನೋ ಅವರನ್ನ ಉದಾರಿಗಳು ಅಂತ ಕರೀತಾರೆ. ಹಾಗಾಗಿ ಒಬ್ಬ ಸುಭಾಷಿತಕಾರ ಒಂದು ಮಾತನ್ನೇ ಹೇಳ್ತಾನೆ, ರಾಯರಲ್ಲಿ ಇರ್ತಕ್ಕಂಥ ಉದಾರಿ ಹೇಗಿದೆ ಅಂತ ಹೇಳ್ತಾ, ಇಕ್ಷೋರಗ್ರಾತ್ ಕ್ರಮಶಃ ಪರ್ವಣಿ ಪರ್ವಣಿ ಯಥಾರಸ ವಿಶೇಷ ತದ್ವತ್ ಸಜ್ಜನ ಮೈತ್ರಿ ಅಂತ ಹೇಳ್ತಾರೆ. ಒಂದು ಕಬ್ಬಿನ ಜಲ್ಲಿ, ಆ ಕಬ್ಬಿನ ಜಲ್ಲಿಯನ್ನ ಹಿಂಡಿದಾಗ ಪ್ರತಿಯೊಂದರಲ್ಲಿಯೂ ಕೂಡ ಸಿಹಿಯ ರಸದ ವಿಶೇಷ ಅದರಲ್ಲಿ ಉತ್ಪತ್ತಿ ಆಗ್ತಾ ಇರತ್ತೆ. ಅಲ್ಲಿ ಕಹಿ, ಇಲ್ಲಿ ಸಿಹಿ ಅಂತ ಇಲ್ಲ, ಎಲ್ಲ ಕಡೆಯೂ ಕೂಡ ಸಿಹಿಯೇ ತುಂಬಿ ಅದು ಹೇಗೆ ಕೊಡಬೇಕಾದ್ರೂ ಕೂಡ ಸಿಹಿಯನ್ನೇ ಕೊಡತ್ತೋ ಹಾಗೆ ರಾಘವೇಂದ್ರ ತೀರ್ಥರ ದೇಹ, ಮನಸ್ಸು, ಅಂತಃಕರಣ, ಜೀವ ಎಲ್ಲವೂ ಕೂಡ ಉದಾರತೆಯಿಂದ ಕೂಡಿರ್ತಕ್ಕಂತಹ ದೊಡ್ಡ ಜ್ಞಾನಿಗಳು. ಅಂಥ ರಾಘವೇಂದ್ರ ತೀರ್ಥರ ಉದಾರತೆಯ ಗುಣದ ಚಿಂತನೆಯನ್ನ ನಾವು ಮಾಡಿದಾಗ ಕನಿಷ್ಠ ಪಕ್ಷ ನಮ್ಮಲ್ಲಿಯೂ ಕೂಡ ಔದಾರ್ಯತೆ ಬೆಳೀಬಹುದು ಅನ್ನೋದರ ಹಿನ್ನೆಲೆಯಲ್ಲಿ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಓಂ ಉದಾರ ಚಿತ್ತಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ.